ಆದಷ್ಟು ಬೇಗ ಸಿದ್ದರಾಮಯ್ಯನವ್ರನ್ನ ನಾನು ಶ್ರೀಕೃಷ್ಣ ಜನ್ಮಸ್ಥಾನದಲ್ಲಿ ನೋಡೋಕ್ಕೆ ಆಸೆ ಪಡ್ತೀನಿ. ಅವರಿಗೆ ಕಾನೂನಿನ ಕುಣಿಕೆ ಶತಸಿದ್ಧ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಫಲಾನುಭವಿಗಳಾಗಿರ್ತಕ್ಕಂಥ ಮತ್ತೊಂದು ಬೃಹತ್ ಡಿನೋಟಿಫಿಕೇಶನ್ ಹಗರಣದ ದಾಖಲೆಗಳನ್ನು ಇವತ್ತು ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತದಲ್ಲಿ ಮತ್ತು ಘನತೆವೆತ್ತ ರಾಜ್ಯಪಾಲರಲ್ಲಿ ದೂರನ್ನ ದಾಖಲೆಗಳ ಸಹಿತ ಸಲ್ಲಿಕೆ ಮಾಡಿದ್ದೀನಿ. ಈಗಾಗಲೇ ಸಿದ್ದರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಅವರ ಪ್ರಭಾವವನ್ನು ಬಳಸಿರೋದಕ್ಕೆ ಯಾವುದೇ ದಾಖಲೆಗಳು ಸಿಕ್ಕಿಲ್ಲ ಅಂತ ಹೇಳಿ ಯಾವ ಲೋಕಾಯುಕ್ತರು ಇವತ್ತು ಬಿ ರಿಪೋರ್ಟನ್ನು ಇವತ್ತು ಜನಪ್ರತಿನಿಧಿಗೆ ಸಲ್ಲಿಕೆ ಮಾಡಿದ್ದಾರೆ. ಆದರೆ ಅದನ್ನು ಹೊರತುಪಡಿಸಿ ಈ ಪ್ರಕರಣದಲ್ಲಿ ಅಂಥ ಕೆಲಸವನ್ನು ಲೋಕಾಯುಕ್ತ ಪೊಲೀಸರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಸ್ವತಃ ಸಿದ್ದರಾಮಯ್ಯನವರ ಹೆಸರಿಗೆ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಿರ್ತಕ್ಕಂಥ ಜಾಗದ ಕ್ರಯಪತ್ರ ನೋಂದಣಿ ಆಗಿರ್ತಕ್ಕಂಥದ್ದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ 1985ರಲ್ಲಿ ವಿಜಯನಗರ ಎರಡನೇ ಹಂತದ ಬಡಾವಣೆಯ ನಿರ್ಮಾಣಕ್ಕೆ ಅಂತ ಹೇಳಿ ನೂರಾರು ಎಕರೆಗಳ ವಿಸ್ತೀರ್ಣದ ಸ್ವತ್ತನ್ನು ಭೂಸ್ವಾಧೀನ ಪಡಿಸ್ಕೊಳ್ಳುವಂಥ ಕೆಲಸ ಮಾಡ್ತದೆ. ಆ ಭೂಸ್ವಾಧೀನಕ್ಕೊಳಗಾದಂಥ ಹಿಣಕಲ್ ಗ್ರಾಮದ 70/4A 70/4A survey ನಂಬರಿನ ಸ್ವತ್ತು ಕೂಡ ಒಂದಾಗಿದೆ. ಸಾಕಮ್ಮ ಅನ್ನೋರ ಮಾಲೀಕತ್ವದ ಈ ಸರ್ವೆ ನಂಬರ್ 70/4A ಆ ಸ್ವತ್ತನ್ನು ನಿಯಮಾನುಸಾರ ಭೂಸ್ವಾಧೀನ ಪಡಿಸ್ಕೊಂಡು ಅವರಿಗೆ ಕಾನೂನು ರೀತಿ ಏನೇನು ಪರಿಹಾರ ಧನವನ್ನು ಕೊಡಬೇಕೋ, ಪರಿಹಾರದ ರೂಪದಲ್ಲಿ ನಿವೇಶನಗಳನ್ನು ಕೊಡಬೇಕೋ ಎಲ್ಲ ಕೊಟ್ಟಿರತ್ತೆ. ಇದಾದ ನಂತರ 1987ರಿಂದ ಇಲ್ಲಿ ನಿವೇಶನಗಳ ಹಂಚಿಕೆ ಪ್ರಾರಂಭ ಆಗಿ ಈ ಒಂದು ಹಿಣಕಲ್ ಗ್ರಾಮದ ಸಾಕಮ್ಮ ಅವರ ಮಾಲೀಕತ್ವದಿಂದ ಏನು ಭೂಸ್ವಾಧೀನ ಪಡಿಸ್ಕೊಂಡಿದ್ರು ಆ ಸ್ವತ್ತಿನಲ್ಲಿ 80/120 80/120 ಅಳತೆ, ಅಂದರೆ ಸಲ 9600 ಚದರಡಿಗಳಷ್ಟು ವಿಸ್ತೀರ್ಣದ ಸ್ವತ್ತುಗಳು ಅಲ್ಲಿ ರಚನೆ ಆಗಿರ್ತದೆ. ಇಂಥ ಒಂದು ನಿವೇಶನ 3161ನೇ ನಂಬರ್ ನಿವೇಶನ, ವಿಜಯನಗರ ಎರಡನೇ ಹಂತದ 3161ನೇ ನಿವೇಶನ ಸುಂದರ್ ರಾಜನ್ ಅವರಿಗೆ ಕಾನೂನು ರೀತಿಯ ಮೂಡಾದಿಂದ ಹಂಚಿಕೆಯಾಗಿ ಅವರು ಎಲ್ಲ ಹಣವನ್ನು ಪಾವತಿ ಮಾಡಿ ಮೂಡಾದಿಂದ ನಕ್ಷೆಯ ಮಂಜೂರಾತಿಯನ್ನು ಪಡೆದು 1987-88ರಲ್ಲಿ ಇದಕ್ಕೆ ಸಂಬಂಧಪಟ್ಟ ಒಂದು ಮನೆಯನ್ನು ಕೂಡ ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇರ್ತಾರೆ. ಇದೆಲ್ಲ ಆದ 12 ವರ್ಷಗಳ ನಂತರ ಈ ಸ್ವತ್ತಿನ ಮೇಲೆ ಸಿದ್ದರಾಮಯ್ಯನವರ ಕಣ್ಣು ಬೀಳ್ತದೆ. ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಮ್ಮನವರ ಮೂಲಕ ಒಂದು ಅರ್ಜಿಯನ್ನು ಹಾಕಿಸ್ತಾರೆ. 1995ರಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಸ್ವತ್ತನ್ನು ಕೈ ಬಿಡಬೇಕು, ಡಿನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿದಾಗ ಮೂಡಾದ ಆಯುಕ್ತರಾಗಿದ್ದಂಥ ಕುಂಜಪ್ಪನವರು ಅವರ ಒಂದು ಮನವಿಯನ್ನು ತಿರಸ್ಕರಿಸಿ ಯಾವುದೇ ಕಾರಣಕ್ಕೂ ಇದು ಡಿನೋಟಿಫಿಕೇಶನ್ ಮಾಡಲಿಕ್ಕೆ ಬರಲ್ಲ, ಈಗಾಗಲೇ ಬಡಾವಣೆ ರಚನೆ ಆಗಿ 10 ವರ್ಷಗಳು ಸಂಪೂರ್ಣ ಕಳೆದಿರೋದ್ರಿಂದ ಇದು ಅದಕ್ಕೆ ಒಳಪಡೋದಿಲ್ಲ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾದಂಥ ಕಾರಣ ಹೇಳಿ ಅದನ್ನು ತಿರಸ್ಕಾರ ಮಾಡ್ತಾರೆ. ಆದರೆ ಇದಾದ ನಂತರ 1997ರಲ್ಲಿ ರಾಜ್ಯದ ಹಣಕಾಸು ಸಚಿವರು, ಉಪಮುಖ್ಯಮಂತ್ರಿಗಳು ಮತ್ತು ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಸಿದ್ದರಾಮಯ್ಯನವರು ಕಾರ್ಯನಿರ್ವಹಿಸ್ತಾ ಇರುವಂಥ ಸಂದರ್ಭದಲ್ಲಿ ಜೆ.ಎಚ್. ಪಟೇಲರ ಕ್ಯಾಬಿನೆಟ್ನಲ್ಲಿ ಇವರು ತಮ್ಮ ಪರಮ ಶಿಷ್ಯ ಸಿ ಬಸವೇಗೌಡರನ್ನ ಮೂಡಾದ ಅಧ್ಯಕ್ಷರಾಗಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸ್ತಾರೆ. ಆ ಕೂತ್ಕೊಂಡ ನಂತರ ನಡೆಯುವಂಥ ಒಂದು ಪ್ರಕ್ರಿಯೆನೇ ಈ ಕಾನೂನು ಬಾಹಿರ ಡಿನೋಟಿಫಿಕೇಶನ್ ಪ್ರಕ್ರಿಯೆ. 1995ರಲ್ಲಿ ಡಿನೋಟಿಫಿಕೇಶನ್ ಮಾಡ್ಲಿಕ್ಕೆ ಬರಲ್ಲ ಅಂತ ತಿರಸ್ಕಾರವಾದಂಥ ಈ ಅರ್ಜಿಯನ್ನು ಮತ್ತೆ ಅವರು ತಗೊಂಡು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ನಿಯಮಾನುಸಾರ ನಗರಾಭಿವೃದ್ಧಿ ಇಲಾಖೆ ಬಂದು ರಾಜ್ಯ ಸರ್ಕಾರದ ಅನುಮೋದನೆಯನ್ನು ಪಡೆದು, ನಗರಾಭಿವೃದ್ಧಿ ಇಲಾಖೆ ಅನುಮೋದನೆಯನ್ನು ಪಡೆದು ಗೆಜೆಟ್ ನೋಟಿಫಿಕೇಶನ್ ಆಗಿ ಆನಂತರ GO ಆಗಿ ಸರ್ಕಾರಿ ಆದೇಶ ಆದ ನಂತರ ಅದಕ್ಕೆ ಬೆಲೆ ಇರುತ್ತೆ. ಆದರೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಸ್ವತಃ ಸುಮೋಟೋ ನಿರ್ಧಾರವನ್ನು ತಗೊಂಡು ಸ್ಥಳೀಯವಾಗಿಯೇ ತಾವೇ ಅಧ್ಯಕ್ಷರಾಗಿರುವಂಥ ಆ ಮೂಡ ಅಧ್ಯಕ್ಷರಾಗಿದ್ದಂಥ ಸಿ ಬಸವೇಗೌಡರೇ ಕಾನೂನು ಬಾಹಿರ ನಿರ್ಣಯವನ್ನು ತಗೊಂಡು ಡಿನೋಟಿಫಿಕೇಶನ್ ಆದೇಶವನ್ನು ಹೊರಡಿಸ್ಬಿಡ್ತಾರೆ. ಇದಾದ 27 ದಿನಗಳ ನಂತರ 26/11/1997ರಂದು 3161ನೇ ನಂಬರ್ ನಿವೇಶನ ಸುಂದರರಾಜ್ ಅವರು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಂಥ ನಿವೇಶನವನ್ನು 9600 ಅಡಿ ಚದರಡಿ ವಿಸ್ತೀರ್ಣದ ಈ ಸ್ವತ್ತನ್ನು ಸಾಕಮ್ಮನವರಿಂದ ಸಿದ್ದರಾಮಯ್ಯನವರು ಸ್ವತಃ ಅವರ ಹೆಸರಿಗೆ ಕ್ರಯಪತ್ರ ನೋಂದಣಿ ಮಾಡಿಸ್ಕೊಳ್ತಾರೆ. ಮಾಡಿಸ್ಕೊಂಡು 3 ದಿನಕ್ಕೆ ಆ ನಿವೇಶನ ತಮ್ಮ ಎಲ್ಲ ಪಟಾಲಂಗಳನ್ನು ಕರ್ಕೊಂಡೋಗಿ ಆ ಒಂದು ಸ್ವತ್ತಿನಲ್ಲಿ ನಿರ್ಮಾಣ ಮಾಡಿದಂಥ, ಕಾನೂನು ರೀತಿ ನಿರ್ಮಾಣ ಮಾಡಿದಂಥ ಸುಂದರರಾಜ್ ಅವರ ಮನೆಯನ್ನು ಕೆಡವಿ ಅದನ್ನು ತಮ್ಮ ಸ್ವಾಧೀನಕ್ಕೆ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಅದಾಗಿ 6,27,000 ರೂಪಾಯಿಗೆ ತೊಗೊಂಡಂಥ ನಿವೇಶನ ಕೊನೆಗೆ ಇವರು ಸರ್ಕಾರಿ ಬೆಲೆ 1 ಕೋಟಿ ರೂಪಾಯಿ, ಮಾರುಕಟ್ಟೆ ಬೆಲೆ 4 ಕೋಟಿ ರೂಪಾಯಿಗಳಿಗೆ ಅದನ್ನು ಮಾರಾಟ ಕೂಡ 2003ರಲ್ಲಿ ಮಾರ್ತಾರೆ. ಈ ರೀತಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಶಿಷ್ಯನ ಮೂಲಕ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡು ಅದಾಗಲೇ ಪರಿಹಾರಧನವನ್ನು ಪಡೆದಿದ್ದಂಥ ಒಂದು ಸ್ವತ್ತಿನ ಮಾಲೀಕರಿಂದ ಸಾಕಮ್ಮನವರಿಂದ ಕ್ರಯಪತ್ರ ನೋಂದಣಿ ಮಾಡಿಸ್ಕೊಂಡು ಕಾನೂನು ರೀತಿ ನಿರ್ಮಾಣ ಮಾಡಿದಂಥ ಮನೆಯನ್ನು ಇವರು ಧ್ವಂಸ ಮಾಡಿ ಆ ಒಂದು ನಿವೇಶನ ಸುಪರ್ದಿ ತೊಗೊಂಡಿರ್ತಕ್ಕಂಥ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಾಗ ಇವತ್ತು ನಾನು ಸಂಪೂರ್ಣ ದಾಖಲೆಗಳ ಸಹಿತ ಲೋಕಾಯುಕ್ತದಲ್ಲಿ ಮತ್ತು ADGP ಅವರಿಗೆ ಮತ್ತು IGP ಅವರಿಗೆ ದೂರನ್ನು ಕೊಟ್ಟಿದ್ದೇನೆ. ನಿನ್ನೆ ದಿವಸ ನಾನು ಘನತೆಯುತ ರಾಜ್ಯಪಾಲರ ಕಚೇರಿಗೆ ಕೂಡ ಇದಕ್ಕೆ ಸಂಬಂಧಪಟ್ಟ ದೂರನ್ನು ಕೊಟ್ಟಿದ್ದೀನಿ. ಇವತ್ತು ಇನ್ನೊಂದು ದೂರನ್ನು ಕೊಟ್ಟಿದ್ದೀನಿ. ಅವರ ವಕೀಲರ ಜೊತೆ ಕೂಡ ಚರ್ಚೆ ಮಾಡಿದ್ದೀನಿ. ಪೂರಕವಾದಂಥ ಮಾಹಿತಿ ನನಗೆ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಅವರು ಪಾರ್ವತಿಯವರ ಹೆಸರಿನಲ್ಲಿ ಆದಂಥ ಡಿನೋಟಿಫಿಕೇಶನ್ ಹಗರಣದಲ್ಲಿ ಅವರು ಬಚಾವಾಗಲಿಕ್ಕೆ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಯಶಸ್ವಿ ಆಗಿರ್ಬೋದು. ಆದರೆ ಅದರ ಕಾನೂನು ಹೋರಾಟ ಮುಂದುವರಿಯುತ್ತೆ. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರಿಗೆ ಕಾನೂನಿನ ಕುಣಿಕೆ ಶತಸಿದ್ಧ. ಆದಷ್ಟು ಬೇಗ ಸಿದ್ದರಾಮಯ್ಯನವ್ರನ್ನ ನಾನು ಶ್ರೀಕೃಷ್ಣ ಜನ್ಮಸ್ಥಾನದಲ್ಲಿ ನೋಡೋಕ್ಕೆ ಆಸೆ ಪಡ್ತೀನಿ. ಅದಕ್ಕೆ ಪೂರಕವಾದಂಥ ಹೋರಾಟವನ್ನು ಕೂಡ ನಾನು ಮಾಡ್ತೀನಿ. ಅದಕ್ಕೆ ಅಗತ್ಯವಾದಂಥ ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ನಾನು ಇವತ್ತು ದೂರನ್ನು ದಾಖಲು ಮಾಡಿದ್ದೀನಿ ಮತ್ತು ಹೋರಾಟವನ್ನು ಮಾಡ್ತಾಯಿದ್ದೀನಿ.